ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮಾಡ್ತಾ ಇದ್ದಾರೋ ಎಲ್ರಿಗೂ ಧನ್ಯವಾದಗಳು. ಇವತ್ತು singles ಗೆ ಮುಂದಿನ ಜೀವನದಲ್ಲಿ ಏನು ಬದಲಾವಣೆ ಬರ್ತಾ ಇದೆ ಅಂತ ನೋಡೋಣ. ಏನು ಬರ್ತದೆ ಅಂದರೆ, ಮುಂದೆ ಈ ಸದ್ಯದ ಪರಿಸ್ಥಿತಿಯಲ್ಲಿ ನೀವು ಫೈನಾನ್ಷಿಯಲಿ ಸ್ವಲ್ಪ ಪ್ರಾಬ್ಲಮ್ಗಳನ್ನು ನೋಡ್ತಾ ಇರ್ಬೋದು. ಆದರೆ ನಿಮಗೆ ದುಡ್ಡು ಕೂಡ ಬರ್ತಾ ಇದೆ, ಒಳ್ಳೆ ಆಪರ್ಚುನಿಟಿ ಬರ್ತಾ ಇದೆ, ನಿಮ್ಮ ಒಂದು ಲವ್ ಬರ್ತಾ ಇದೆ, ಒಂದು ಹೊಸ ಲವ್ ನೀವು ಬಿಗಿನಿಂಗ್ ಕೂಡ ನಿಮ್ಮ ಜೀವನಕ್ಕೆ ಬರ್ತಾ ಇದೆ, ಒಂದು ರಿಲೇಷನ್ಶಿಪ್ ನಿಮಗೆ ಸಿಗ್ತಾ ಇದೆ. ನಿಮಗೆ ತುಂಬಾ ಹತ್ರ ಆಗೋ ಅಂಥವರು ಕೂಡ ನಿಮ್ಮನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು. ಗಾಡಿ ತಗೋಬೇಕು ಅಂತ ಕೂಡ ಇರ್ಬೋದು. ಅದರ ವಿಚಾರವಾಗಿ ಟ್ರಾವೆಲ್ ಕೂಡ ಮಾಡ್ತಾ ಇದ್ದೀರಾ ನೀವು. ಮತ್ತು ನೀವು ಒಂದು ಕಂಟ್ರೋಲನ್ನು ತಗೋತಾ ಇದ್ದೀರಾ. ಕಂಟ್ರೋಲ್ ಮಾಡಬೇಕು ಅಂತಲೂ ಕೂಡ, ಒಂದು ವಿಷಯಗಳಲ್ಲಿ ಕಂಟ್ರೋಲ್ ಆಗಿ ಇರಬೇಕು ಅಂತಲೂ ಕೂಡ ಅಂದ್ಕೊಂಡಿರ್ಬೋದು. ತುಂಬ ಬೇಜಾರಲ್ಲಿ ಸ್ವಲ್ಪ ಜನ ಇದ್ದೀರಾ. ಜಾಬ್ ವಿಚಾರವಾಗಿ, ಕೆರಿಯರ್ ವಿಚಾರವಾಗಿ, ನಿಮ್ಮ ಮನೆ ವಿಚಾರವಾಗಿ, ಒಂದು ಪ್ರಾಜೆಕ್ಟ್ ವಿಚಾರವಾಗಿಯೂ ಕೂಡ ತುಂಬ ಬೇಜಾರಲ್ಲಿ ಇದ್ದೀರಾ. ಏನೂ ಬೇಡ ಸದ್ಯಕ್ಕೆ, ಸಾಕಾಗೋಗಿದೆ ಅನ್ನೋಷ್ಟು ಪೇನ್ಗಳನ್ನು ನಿಮ್ಮ ಹತ್ರ ಇಟ್ಕೊಂಡಿರ್ಬೋದು ನೀವು. ಅದಕ್ಕೆ ಮತ್ತು ಸ್ವಲ್ಪ ಜನ ತುಂಬಾ ಬರ್ಡನಲ್ಲಿ ಇದ್ದೀರಾ. ತುಂಬ ಅಂದರೆ ಎಲ್ಲ ನೋವುಗಳನ್ನು ತುಂಬಿಕೊಂಡಿದ್ರೂ ಕೂಡ ನೀವು ಕ್ಲಿಯರ್ ಆಗಿ ಇದ್ದೀರಾ. ಆ ಥರ ಇದ್ರೂ ಕೂಡ ನೀವು ಸ್ವಲ್ಪ ಜನ ತೋರಿಸ್ಕೊಳ್ದೇನೂ ಕೂಡ ಇರ್ಬೋದು. ತುಂಬ ಪೇಯ್ನಲ್ಲಿ, ತುಂಬ ಬರ್ಡನಲ್ಲಿ ಕೂಡ ಇದ್ದೀರಾ. ಸ್ವಲ್ಪ ಜನ ಆ ವಿಚಾರವಾಗಿಯೂ ಕೂಡ ತುಂಬ ಕೋಪದಲ್ಲಿ, ಸಿಟ್ಟಲ್ಲಿ ಇರ್ಬೋದು, ತುಂಬ ಕೋಪನೂ ಮಾಡ್ಕೊಂಡಿರ್ಬೋದು. ಸ್ವಲ್ಪ ಜನಕ್ಕೆ ಬ್ಲ್ಯಾಕ್ ಮ್ಯಾಜಿಕ್ ಕೂಡ ಆಗಿರ್ಬೋದು. ನಿಮ್ಮ ಪ್ರೀತಿ ವಿಚಾರವಾಗಿಯೂ ಕೂಡ ಒಂದು ಡಿಸಪಾಯಿಂಟ್ ಆಗೋ ಚಾನ್ಸಸ್ ಕೂಡ ಸ್ವಲ್ಪ ಜನಕ್ಕೆ ಇರ್ಬೋದು. ಬಟ್ ಏನೇನು ಸಿಚುವೇಶನ್ಗಳನ್ನು ಎದುರಿಸ್ತಾ ಇದ್ದೀರಾ ಅಂದರೆ, ಎಲ್ಲ ವಿಚಾರವಾಗಿಯೂ ಕೂಡ, ಒಂದು ದುಡ್ಡಿನ ವಿಚಾರವಾಗಿ, ಒಂದು ಟ್ರಾವೆಲ್ ವಿಚಾರವಾಗಿ, ಮತ್ತು ಏನೋ ಆಪರ್ಚುನಿಟಿಗಳು ನಿಮಗೆ ಸಿಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ಮತ್ತು ಸ್ವಲ್ಪ ಬ್ಲ್ಯಾಕ್ ಮ್ಯಾಜಿಕ್ ಆಗಿರೋ ಕಾರಣನೂ ನಿಮ್ಮ ಪ್ರೀತಿ, ನಿಮ್ಮ ಸ್ನೇಹ ಆಗಿರ್ಬೋದು, ಅದರಲ್ಲೂ ಕೂಡ ಒಂದು ಸ್ವಲ್ಪ ಕನ್ಫ್ಯೂಷನ್ಸ್ ಇರ್ಬೋದು. ಥರ್ಡ್ ಪಾರ್ಟಿ ಸಿಚುವೇಶನ್ ಕೂಡ ಎದುರಿಸ್ತಾ ಇರ್ಬೋದು. ಅದರಿಂದನೂ ಕೂಡ ನಿಮಗೆ ಹರ್ಟ್ ಆಗಿರ್ಬೋದು. ನೀವು ಮೆಂಟಲಿ ಕ್ಲಿಯರ್ ಆಗು ಕೂಡ ಸ್ವಲ್ಪ ಜನ ಇದ್ದೀರಾ.
ಸ್ವಲ್ಪ ಜನಕ್ಕೆ ತುಂಬಾ ಕ್ಲಿಯರ್, ನಿಮಗೆ ಏನೋ ಒಂದು ಕ್ಲಿಯರ್ ಸಿಗ್ತಾ ಇಲ್ಲ, ಯಾವುದನ್ನು ಮಾಡಿದರೆ ಸರಿ ಹೋಗುತ್ತೆ ಅನ್ನೋ ಒಂದು ಕ್ಲಿಯರ್ ನಿಮಗೆ ಸಿಗ್ತಾ ಇಲ್ದೇ ಕೂಡ ಇರ್ಬೋದು. ನನ್ನ ಜೀವನಕ್ಕೆ ಪ್ರೀತಿನೂ ಇಲ್ಲ, ದುಡ್ಡೂ ಇಲ್ಲ, ಒಂದು ಲೈಫ್ ಕೂಡ ನನ್ನ ಜೊತೆಗಿಲ್ಲ, ಯಾರೂ ನನ್ನ ಜೊತೆ ಇಲ್ಲ, ಸರಿಯಾಗಿರುವಂಥ ಒಂದು ಜಾಬ್ ಕೂಡ ನನ್ನ ಹತ್ರ ಇಲ್ಲ ಅನ್ನೋದ್ರ ಬಗ್ಗೆನೂ ಕೂಡ ನೀವು ತುಂಬಾ ಯೋಚನೆ ಮಾಡ್ತಾಯಿದ್ದೀರ. ಒಂದು ರಿಲೇಷನ್ಶಿಪ್ ಇಲ್ಲ ನಿಮ್ಮ ಜೊತೆ, ನಿಮ್ಮ ಮುಂದಿನ ಜೀವನಕ್ಕೆ ನಾನು ಏನು ಮಾಡಬೇಕು ಅನ್ನೋದ್ರ ಕಡೆನೂ ಕೂಡ ತುಂಬಾ ಗಮನನ ಕೊಡ್ತಾ ಇದ್ದೀರಾ. ನಿಮಗೆ ಒಂದು ಕ್ಲಿಯರಿಟಿ ಸಿಗ್ತಾ ಇಲ್ಲ, ಕೂಲಾಗಿಯೇ ಇದ್ದೀರಾ. ಆದ್ರೂ ಕೂಡ ನೀವು ಒಬ್ಬರಿಂದ ನಿಮಗೆ ಒಂದು ಕ್ಲಿಯರಿಟಿನೂ ಕೂಡ ಬರ್ಬೋದು, ಒಬ್ಬ ಮೆನ್ನಿಂದನೂ ಕೂಡ ನಿಮಗೆ ಒಂದು ಕ್ಲಿಯರಿಟಿ ಸಿಗ್ಬೋದೇನೋ, ಒಂದು ಮೇಲ್ ಪರ್ಸನ್ನಿಂದನೂ ಕೂಡ. ಸ್ವಲ್ಪ ಜನರಿಗೆ ಮೇಲ್ ಪರ್ಸನ್ ಸಪೋರ್ಟಿಂದನೂ ಕೂಡ ಸ್ವಲ್ಪ ಜನ ಈ ಥರ ಒಂದು ಪ್ರಾಬ್ಲಮ್ಸ್ಗಳನ್ನು ಎದುರಿಸ್ತಾ ಇರ್ಬೋದು. ಅವರು ಸ್ಟ್ರಾಂಗ್ ಪರ್ಸನ್ ಇರ್ಬೋದು, ಅವರಿಂದನೂ ಕೂಡ ನೀವು ಈ ಥರ ಪರಿಸ್ಥಿತಿಗಳು ಬರೋದಕ್ಕೆ ಕಾರಣ ಆಗಿರ್ಬೋದು. ನಿಮ್ಮ ಲವ್ ಬ್ರೇಕಪ್ ಆಗಿರ್ಬೋದು, ಒಂದು ಏನದು ಒಂದು ಬ್ಲ್ಯಾಕ್ ಮ್ಯಾಜಿಕ್ ಕೂಡ ಆಗಿರ್ಬೋದು, ನೀವು ನೋವು ತಿಂತಿರೋದು ಕೂಡ, ಒಂದು ಪ್ರಯಾಣ ವಿಚಾರದಲ್ಲೂ ಕೂಡ ನಿಮಗೆ ತುಂಬಾ ಫೀಲ್ ಆಗಿರ್ಬೋದು. ಬಟ್ ನೀವು ಪ್ರಯಾಣ ಮಾಡ್ತಿರೋದು ಒಂದು ಟೆಂಪಲ್ಗೆ ಕೂಡ ಹೋಗ್ತಾ ಇರ್ಬೋದು ಅಂದ್ಕೊಂಡಿರ್ಬೋದು. ನೀವು ಒಂದು ಟೆಂಪಲ್ ಜರ್ನಿ ಮಾಡಬೇಕು ಅಂತಲೂ ಕೂಡ ನೀವು ಅಂದ್ಕೊಂಡಿರ್ಬೋದು. ಗಾಡಿ ಪರ್ಚೇಸ್ ಮಾಡಬೇಕು ಅಂತ ನಿಮ್ಮ ಮೈಂಡಲ್ಲಿ ಕೂಡ ಸ್ವಲ್ಪ ಜನಕ್ಕೆ ಬಂದಿರ್ಬೋದು. ನಿಮಗೆ ಒಂದು ನ್ಯೂ ಬಿಗಿನಿಂಗ್ ಕೂಡ ಸಿಗ್ತಾ ಇದೆ, ಅದ್ರ ಕಡೆ ಗಮನನ ಕೊಡಿ. ಒಳ್ಳೊಳ್ಳೆ ಆಪರ್ಚುನಿಟಿಗಳು ಬಂದಾಗ ನೀವು ತುಂಬಾ ಫೀಲ್ ಮಾಡ್ತಾ ಇದ್ದೀರಾ, ನನಗೆ ಯಾವುದೋ ಆಪರ್ಚುನಿಟಿಗಳು ಸಿಗ್ತಾನೇ ಇಲ್ಲ ಅಂತ. ಬಟ್ ಸಿಗ್ತಾ ಇದೆ ನಿಮಗೆ. ಅದರಲ್ಲಿ ತುಂಬ ಬ್ಯಾಲೆನ್ಸಿಂಗ್ ಆಗಿ ಇರುತ್ತೆ. ದುಡ್ಡಿನ ವಿಚಾರದಲ್ಲೂ ಕೂಡ ಒಂದು ಸ್ವಲ್ಪ ಬ್ಯಾಲೆನ್ಸಿಂಗ್ ಆಗಿ ಇರ್ಬೋದು. ಏನೂ ನನಗೆ ಸಿಗ್ತಾ ಇಲ್ಲ ಅಂದ್ರೂ ಕೂಡ ನಿಮಗೆ ಎಲ್ಲವೂ ಸಿಗ್ತಾ ಇದೆ. ದುಡ್ಡಿನ ವಿಚಾರದಲ್ಲೂ ಕೂಡ ನಿಮಗೆ ನಿಮ್ಮ ಕೈಗೆ ಅಥಾರಿಟಿ, ನಿಮ್ಮ ದುಡ್ಡಿನ ವಿಚಾರದಲ್ಲೂ ಕೂಡ ನಿಮ್ಮ ಅಥಾರಿಟಿಗೆ ಬರ್ತಾ ಇದೆ. ಗ್ರೋತ್ ಕಾಣ್ತಾ ಇದ್ದೀರಾ, ಸಕ್ಸಸ್ ಕಾಣ್ತಾ ಇದ್ದೀರಾ, ಮುಂದೆ ಒಳ್ಳೆ ಆಪರ್ಚುನಿಟಿ ಬರ್ತಾ ಇದೆ. ಅದ್ರ ಕಡೆ ಗಮನನ ಕೊಡಿ. ತುಂಬ ನೋವುಗಳನ್ನು ಯಾರ್ಯಾರು ಎದುರಿಸ್ತಾ ಇದ್ದೀರಾ, ದಯವಿಟ್ಟು ಅವರಿಗೆ ಮುಂದೆ ಒಂದು ಒಳ್ಳೊಳ್ಳೆ ಅವಕಾಶಗಳು ಇದೆ. ಸ್ವಲ್ಪ ಬ್ಯಾಲೆನ್ಸಿಂಗ್ ಆಗಿ ಇರ್ಬೋದು ಈಗ, ದಯವಿಟ್ಟು ಅದ್ರ ಕಡೆನೂ ಗಮನನ ಕೊಡಿ. ಡಿಫಿಕಲ್ಟ್ ಸಿಚುವೇಶನ್ನ ಎದುರಿಸ್ತಾ ಇರ್ಬೋದು, ಯಾರಿಗೂ ಏನೋ ಕೊಡಬೇಕಾಗಿರ್ಬೋದು ದುಡ್ಡಿನ ವಿಚಾರವಾಗಿಯೂ ಕೂಡ, ನಿಮ್ಮ ಹತ್ರ ಅಂದರೆ ಸಾಲ ವಿಚಾರವಾಗಿ ಕೂಡ ನಿಮ್ಮ ಹತ್ರ ಮಾತಾಡ್ತಾ ಇರ್ಬೋದು ಅವರು. ಇಲ್ಲ ಕೊಟ್ಟು ತಗೊಳ್ಳೋದ್ರ ಬಗ್ಗೆನೂ ಯೋಚನೆ ಮಾಡ್ತಾ ಇರ್ಬೋದು. ಇಲ್ಲ ಏನೋ ಒಂದು ವಿಚಾರವಾಗಿ ಇದನ್ನು ಕೊಟ್ಟರೆ ನನಗೆ ಒಂದು ಉಪಯುಕ್ತವಾದಂಥದ್ದು ಏನೋ ಒಂದು ಸಿಗುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ನೀವು ಯೋಚನೆ ಮಾಡ್ತಾ ಇರ್ಬೋದು. ಕೆಲವರು ದುಡ್ಡಿರುವಂಥವ್ರು, ಅನುಕೂಲ ಇರುವಂಥವ್ರು ದಯವಿಟ್ಟು ಯಾರು ಇಲ್ಲ ಅವರಿಗೆ ಒಂದು ಸ್ವಲ್ಪ ಹೆಲ್ಪ್ ಕೂಡ ಮಾಡಿ ಅಂತಲೂ ಕೂಡ ಅನ್ನಿಸ್ತಿದೆ. ದಯವಿಟ್ಟು ಯಾರ್ಯಾರು ಲವ್ವಲ್ಲಿ ಬ್ರೇಕಪ್ ಆಗಿದ್ದೀರಾ ಅವರಿಗೆಲ್ಲದಕ್ಕೂ ಮುಂದೆ ಒಂದು ಒಳ್ಳೆ ನ್ಯೂ ಬಿಗಿನಿಂಗ್ ಬರ್ತಾ ಇದೆ.
ದುಡ್ಡಲ್ಲೂ ಕೂಡ ಇವಾಗ ಸದ್ಯದಲ್ಲಿ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ ಅಂತ ಕೂಡ ಅನ್ನಿಸ್ತಿದೆ. ಎಲ್ಲ ನನ್ನ ಜೀವನದಲ್ಲಿ ತುಂಬಾ ಖಾಲಿ ಖಾಲಿ ಅಂತ ಅಂದ್ಕೊಂಡಿರ್ಬೋದು. ಮುಂದೆ ಅವ್ರ ಜೀವನಕ್ಕೆ ಒಂದು ಎಲ್ಲ ಮುಗ್ದೋಯ್ತು ಅನ್ನೋ ಲೆಕ್ಕದಲ್ಲೇ ನೀವು ಇರ್ಬೋದು. ಆದರೆ ಮುಗ್ದೋಗಿದ್ಮೇಲೆ ಮತ್ತೆ ಒಂದು ಹೊಸ ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗುತ್ತೆ. ಈಗ ಮುಗ್ದೋಗಿರೋದ್ರ ಕಡೆ ಗಮನನ ಕೊಡಬೇಡಿ. ಮುಗ್ದೋಗಿರೋದ್ರ ಕಡೆ ಗಮನನ ಕೊಡೋದಕ್ಕೆ ಹೋಗಬೇಡಿ. ನಿಮಗೆ ಸೆಲೆಬ್ರೇಷನ್ ಕೂಡ ಇದೆ. ನಿಮ್ಮ ಮೂರು ಜನ ನಿಮ್ಮ ಫ್ರೆಂಡ್ಸ್, ಅಕ್ಕಪಕ್ಕ ಫ್ರೆಂಡ್ಸ್ ಜೊತೆನೂ ಕೂಡ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ ನೀವು. ಮತ್ತು ನೀವು ಎಷ್ಟು ನೋವುಗಳನ್ನು ಇಟ್ಕೊಂಡಿದ್ದೀರಾ, ಎಷ್ಟು ಕಂಟ್ರೋಲ್ ಮಾಡಿದ್ದೀರಾ ನೀವು, ಅದ್ರ ಕಡೆ ಗಮನನ ಕೊಡಿ. ಅದರಿಂದ ಹೊರಗಡೆ ಬನ್ನಿ ನೀವು. ಅದರಿಂದ ಹೊರಗಡೆ ಬರ್ತಾ ಇಲ್ಲ, ನಿಮ್ಮನ್ನು ನೀವು ಕಟ್ಟಾಕೊಂಡಿದ್ದೀರಾ. ಇಲ್ಲೂ ಕೂಡ ಶೇರಿಂಗ್ ಬಂದಿದೆ, ಇಲ್ಲೂ ಕೂಡ ಶೇರಿಂಗ್ ಬಂದಿದೆ. ಯಾರು ಹೆಲ್ಪ್ ಕೇಳ್ತಾ ಇರ್ಬೋದು ನಿಮಗೆ, ದಯವಿಟ್ಟು ಹೆಲ್ಪನ್ನು ಮಾಡಿ. ಮತ್ತು ನೀವು ಹಾರ್ಟ್ ಚಕ್ರನ ಹೀಲ್ ಮಾಡ್ಕೊಳ್ಳಿ. ಅದರಿಂದನೂ ಕೂಡ ನಿಮ್ಮ ಮನಸ್ಸಿಗೆ ನೆಮ್ಮದಿ ಶಾಂತಿ ಸಿಗ್ಬೋದು. ಅದನ್ನು ಹೀಲ್ ಮಾಡಿಕೊಂಡ್ರೆ ಒಂದು ಸ್ವಲ್ಪ ದುಃಖಗಳೆಲ್ಲ ಕಂಟ್ರೋಲ್ಗೆ ನಿಮಗೆ ಬರ್ಬೋದು. ನಿಮ್ಮನ್ನು ನೀವು ಕಟ್ಟಾಕೊಂಡು ಇರಬೇಡಿ. ಮುಂದೆ ಒಂದು ಒಳ್ಳೆ ಅವಕಾಶಗಳು ಇದ್ದಾವೆ. ನಿಮ್ಮ ಏನೇನೋ ಅವಕಾಶಗಳಿದ್ದಾವೆ. ಮುಂದೆ ನಿಮಗೆ ಒಂದು ಕೀ ಓಪನ್ ಆಗಿದೆ, ಲಾಕ್ ಓಪನ್ ಆಗಿದೆ. ದಯವಿಟ್ಟು ಇನ್ನು ಮುಂದೆ ನಿಮ್ಮ ಜೀವನದ ಬಗ್ಗೆ ಯಾರೆಲ್ಲ ತುಂಬಾ ನೋವುಗಳು ಇಟ್ಕೊಂಡಿದ್ದೀರಾ, ಅದನ್ನು ತೋರಿಸ್ಕೋತಾ ಇಲ್ಲ, ಅದನ್ನು ತೋರಿಸ್ಕೊಳ್ಳಿ. ನೋವಾಗಿರೋದನ್ನು ದಯವಿಟ್ಟು ಕಂಟ್ರೋಲ್ ಮಾಡೋದಕ್ಕೆ ಹೋಗಬೇಡಿ, ಅದರಿಂದ ಹೊರಗಡೆ ಬನ್ನಿ. ಸೆಲೆಬ್ರೇಷನ್ ಬರ್ತಾ ಇದೆ. ಸ್ವಲ್ಪ ಜನರಿಗೆ ಪಾಲಿಟಿಕ್ಸ್ ಕೂಡ ನಡೀತಾ ಇರ್ಬೋದು, ಅದರಿಂದನೂ ಕೂಡ ಮೇಯ್ನ್ ಕಾರಣ ಪಾಲಿಟಿಕ್ಸ್ ಕೂಡ ಇರ್ಬೋದು. ನಿಮ್ಮ ಜೊತೆನೂ ಕೆಲವರು ಇದ್ದಾರೆ. ಮತ್ತು ನಿಮ್ಮ ಪಾರ್ಟ್ನರು, ಫ್ರೆಂಡ್ಸು, ಒಂದು ಜಾಬ್ ವರ್ಕಲ್ಲಿ ಇರುವಂಥವ್ರ ಜೊತೆ ನಿಮಗೆ ಡಬಲ್ ಗೇಮನ್ನು ಮಾಡ್ತಾ ಇದ್ದಾರೆ. ದಯವಿಟ್ಟು ಅದ್ರ ಕಡೆ ಒಂದು ಸ್ವಲ್ಪ ಗಮನನ ಕೊಡಿ. ಎರಡು ಮುಖಗಳನ್ನು ಇಟ್ಕೊಳ್ಳೋದಕ್ಕೆ ಇಟ್ಕೊಂಡಿರ್ಬೋದು ನಿಮಗೆ ಗೊತ್ತಿರುವಂಥವ್ರು, ನಿಮ್ಮ ಜೊತೇಲಿ ಇರುವಂಥವ್ರು, ಅದ್ರ ಕಡೆನೂ ಕೂಡ ಗಮನನ ಕೊಡಿ. ನಿಮ್ಮ ಮುಂದೆ ಚೆನ್ನಾಗಿರ್ಬೋದು, ನಿಮ್ಮ ಹಿಂದೆ ಬ್ಯಾಡಾಗಿ ಥಿಂಕ್ ಮಾಡ್ತಾ ಇರ್ಬೋದು ಅಂತಲೂ ಕೂಡ. ದಯವಿಟ್ಟು ನಿಮ್ಮ ಮನಸ್ಸಲ್ಲಿರುವಂಥದ್ದನ್ನು ದಯವಿಟ್ಟು ಬೇಗ ಓಪನ್ ಅಪ್ ಮಾಡ್ಕೊಳ್ಳಿ ಅಂತ ಕೂಡ ಇದೆ. ಏಂಜಲ್ ಕಡೆಯಿಂದ ನಿಮಗೆ ಏನು ಮೆಸೇಜ್ ಸಿಗ್ತಾ ಇದೆ ಅಂತ ನೋಡೋಣ. ನೀವು ಅಂದ್ಕೊಂಡಿರೋದು ಇನ್ನು ಒಂದು ವರ್ಷದೊಳಗಡೆ ಆಗುತ್ತೆ. ನೀವು ಅಂದ್ಕೊಂಡಿರುವಂಥದ್ದು ಇನ್ನು ಒಂದು ವರ್ಷ ಬೇಕು, ಅಷ್ಟರೊಳಗಡೆ ಆಗುತ್ತೆ. ರಿಕವರಿ ಮಾಡ್ಕೊಳ್ಳಿ. ನೀವೊಂದು ನ್ಯೂ ಡೈರೆಕ್ಷನ್ನ ತಗೊಳ್ಳೋದಕ್ಕೆ ಟ್ರೈ ಮಾಡಿ, ಅದನ್ನು ಬಿಟ್ಟು ಅಂತ ಕೂಡ ಬಂದಿದೆ.
ಯಾರು ದುಡ್ಡು ಬಗ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅವರಿಗೆ ದುಡ್ಡು ಬರಲಿದೆ. ಒಂದು ಜಾಸ್ತಿ ಅಮೌಂಟ್ ಕೂಡ ನಿಮಗೆ ಸಿಗ್ತಾ ಇರ್ಬೋದು. ಮತ್ತು ನೀವು ಬುದ್ಧಿವಂತಿಕೆಯಿಂದ ಕೆಲಸನ ಮಾಡ್ತೀರಾ, ಯುಕ್ತಿಗಿಂತ ಸಾರಿ ಬುದ್ಧಿವಂತಿಕೆನ ಜಾಸ್ತಿ ಯೂಸ್ ಮಾಡ್ತಾ ಇದ್ದೀರಾ. ನಿಮ್ಮ ತಾಯಿ ಕಡೆಯಿಂದ ನಿಮಗೆ ಸಪೋರ್ಟ್ ಸಿಗ್ಬೋದು. ನಿಮ್ಮ ತಾಯಿನ ನಿಮ್ಮನ್ನು ಮಿಸ್ ಮಾಡ್ಕೋತಾ ಇರ್ಬೋದು. ನಿಮ್ಮ ತಾಯಿ ಕೂಡ ಒಂದು ಜವಾಬ್ದಾರಿಯುತ ಕೆಲಸಗಳು ನಿಮಗೆ ಸಿಗ್ತಾ ಇರ್ಬೋದು. ನೀವು ನಿಮ್ಮನ್ನು ನೀವು ಕಟ್ಟಾಕೊಳ್ಳೋದಕ್ಕೆ ಹೋಗಬೇಡಿ ದಯವಿಟ್ಟು. ಯಾರ ಬಗ್ಗೆನೂ ಕೂಡ ಮಾತಾಡಬೇಡಿ ನೀವು ಅಂತ ಕೂಡ ಬಂದಿದೆ. ನಿಮ್ಮ ಒಂದು ಏನದು ನಿಮಗೆ ಯಾರೋ ಪಾಲಿಟಿಕ್ಸ್ ಕೂಡ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ನಲ್ಲ, ಅದೇ ಥರ ಕೂಡ ಮಾಡ್ತಾ ಇದ್ದಾರೆ. ಯಾರನ್ನಾದರೂ ನಂಬಬೇಕು ಅಂತ ಅಂದರೆ ದಯವಿಟ್ಟು ಅದರ ಕಡೆ ಗಮನನ ಕೊಡಿ ಅಂತ ಬಂದಿದೆ. ನಿಮ್ಮ ಫ್ಯೂಚರ್ ಬಗ್ಗೆ ಗಮನನ ಕೊಡಿ. ಫ್ಯೂಚರ್ ಬಗ್ಗೆ ತುಂಬ ಚೆನ್ನಾಗಿ ಇರುತ್ತೆ. ನೀವು ಅಂದ್ಕೊಂಡಿರೋದನ್ನು ನೀವು ಮಾಡ್ತಾ ಇದ್ದೀರಾ. ತುಂಬ ಖುಷಿಯಾಗಿ ಇರೋದಕ್ಕೆ ಟ್ರೈ ಮಾಡಿ. ಪಕ್ಷಿ ಥರ ಹಾರ್ತಾ ಇರಬೇಕು ನೀವು, ಅದ್ರ ಕಡೆ ಗಮನನ ಕೊಡಿ ಅಂತ ಕೂಡ ಇದೆ. ನೀವು ಒಂದು ಕೆಲವರಿಗೆ ನೀವು ಒಂದು ಆಧಾರ ಸ್ತಂಭ ಆ ರೀತಿಯೂ ಕೂಡ ನೀವು ಆಗ್ಬೋದು ಅಂತ ಇದೆ. ನಿಮ್ಮ ಪ್ರೀತಿ ವಿಚಾರ, ನಿಮ್ಮ ಲವ್ ಕೂಡ ನಿಮಗೆ ಸಿಗ್ತಾ ಇದೆ. ಒಂದು ಲಕ್ ಕೂಡ ನಿಮಗೆ ಬರ್ತಾ ಇದೆ. ಯಾವ ರೂಪದಲ್ಲಾದರೂ ಬರ್ಬೋದು, ನಿಮಗೆ ಲಕ್ ಕೂಡ ಬರ್ತಾ ಇದೆ. ಒಂದು ಸ್ವಲ್ಪ ಬ್ಲ್ಯಾಕ್ ಮ್ಯಾಜಿಕ್ ಕಡೆ ಗಮನನ ಕೊಡಿ. ಬ್ಲ್ಯಾಕ್ ಮ್ಯಾಜಿಕ್ ತುಂಬಾ ಆಗಿರ್ಬೋದು ನಿಮಗೆ. ನಿಮ್ಮ ಪ್ರೀತಿ ವಿಚಾರವಾಗಿ ಬ್ಲ್ಯಾಕ್ ಮ್ಯಾಜಿಕ್ ಆಗಿರ್ಬೋದು ನಿಮಗೆ. ಮತ್ತು ಒಂದು ಸ್ವಲ್ಪ ಜನಕ್ಕೆ ನಿಮ್ಮನ್ನು ಏನೋ ಒಂದು ಅಂದರೆ ನೀವು ಮಾಡುವಂಥ ಕೆಲಸದಲ್ಲಿ ನಿಮ್ಮನ್ನು ತೆಗೆದಾಕಬೇಕು ಅನ್ನೋ ಕಾರಣವೂ ಕೂಡ ಸ್ವಲ್ಪ ಜನಕ್ಕೆ ಇರ್ಬೋದು. ನಿಮ್ಮನ್ನು ಪರ್ಮನೆಂಟಾಗಿ ಇಲ್ಲ ಅನ್ನೋ ರೀತಿ ಮಾಡೋ ಥರನೂ ಒಂದು ಸ್ವಲ್ಪ ಫೀಲ್ ಆಗ್ತಾ ಇರ್ಬೋದು ನಿಮ್ಮ ಜೊತೆನೇ ಇರುವಂಥವ್ರು. ಅದ್ರ ಕಡೆನೂ ಕೂಡ ಸ್ವಲ್ಪ ಗಮನನ ಕೊಡಿ. ಒಂದು ಸ್ವಲ್ಪ ದೃಷ್ಟಿ ಆಗಿದ್ರೆ ದಯವಿಟ್ಟು ದೃಷ್ಟಿನ ತೆಗೆಸ್ಕೊಳ್ಳಿ. ನೀವೇನೋ ಒಂದು ಸ್ವಲ್ಪ ಜನರಿಗೆ ಏನೋ ಅಂದ್ಕೊಂಡಿದ್ದೀರಲ್ವ, ಅದ್ರ ಕಡೆನೂ ಗಮನ ಕೊಡಿ. ಸಕ್ಸಸ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. Thank you so much ಎಲ್ಲರಿಗೂ ಧನ್ಯವಾದಗಳು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತಾಯಿದ್ದೀರಾ, ಶೇರ್ ಮಾಡ್ತಾಯಿದ್ದೀರಾ, ಲೈಕ್ ಮಾಡ್ತಾಯಿದ್ದೀರಾ, ಎಲ್ರಿಗೂ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.